ಬರ್ರಿ ಗೆಳೆಯರೇ, ಇವತ್ತು ನಾವು ಮಟನ್ ಅರ್ಧ ಕೆ ಜಿ ಮಟನ್ ಅಕ್ನಿ ಮಾಡೋಣ. ಫಸ್ಟ್ ಮಟನ್ ತಗೊಳ್ಳೋಣ, ಆಮೇಲೆ ಈರುಳ್ಳಿ, ಟೊಮೆಟೊ, ಒಣ ಮಸಾಲೆ, ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ, ಆಮೇಲೆ ಹಸಿ ಕೊಬ್ಬರಿ ತೊಗೊಳ್ಳೋಣ. ಬರ್ರಿ ಗೆಳೆಯರಿಗೆ, ಸ್ಟಾರ್ಟ್ ಮಾಡೋಣ. ಫಸ್ಟ್ ಎಣ್ಣೆ ಹಾಕೋಬೇಕು. ಹ್ಞೂ ಲವಂಗ, ಚಕ್ರ ಮಸಾಲೆ ಹಾಕಬೇಕು. ಆಮೇಲೆ ಅದು ದೊಡ್ಡ ಏಲಕ್ಕಿ, ಆಮೇಲೆ ಸಣ್ಣ ಏಲಕ್ಕಿ ಎರಡು, ಆಮೇಲೆ ಲವಂಗ, ಇದು ಕರಿ ಮೆಣಸಿನ್ಕಾಳು, ಈರುಳ್ಳಿ ಹಾಕೋಣ. ಟೊಮೆಟೊ ಹಾಕೋಣ. ಆಮೇಲೆ ಬೀಪ್ನಲ್ಲಿ ಈಗ ಉಪ್ಪು ಹಾಕೋಣ. ಆಮೇಲೆ ಅರಿಶಿನ ಪುಡಿ ಹಾಕೋಣ. ಆಮೇಲೆ ಧನಿಯಾ ಪೌಡ್ರ್ ಒಂದು ಚಮಚ ಹಾಕೋಣ. ಅರ್ಧ ಚಮಚ ಜೀರಾ ಪೌಡ್ರ್ ಹಾಕೋಣ. ಅರ್ಧ ಚಮಚ ಗರಂ ಮಸಾಲ ಹಾಕೋಣ. ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಹಾಕೋಣ. ಅಲ್ಲ ಮತ್ತು ಈರುಳ್ಳಿ ಪೇಸ್ಟ್ ಹಾಕೋಣ. ಆಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಅದರಲ್ಲಿ ಬೀಫ್ ಹಾಕೋಣ. ಸ್ವಲ್ಪ ನೀರು ಹಾಕೋಣ ಅದರಲ್ಲಿ. ಆಮೇಲೆ ನಾವು ಬಾಯಿ ಹಾಕೋಣ. ಆರು ಸೀಟನ್ನು ತೆಗೆದುಕೊಳ್ಳೋಣ. ಲಾಸ್ಟ್ ಕೊಬ್ಬರಿ ಪೇಸ್ಟ್ ಹಾಕೋಣ. ಅಕ್ನಿ ರೆಡಿ ಆಯಿತು.